ನಮಸ್ಕಾರ ಎಲ್ಲರಿಗೂ, Vijayapura aduge maneಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೋತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಹಂಗಿದ್ರೆ ಇವತ್ತು ನಾನು ನಿಮಗೆ ಬದನೆಕಾಯಿ ಅಡ್ಗಾಯಿನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದು ನಮ್ಮ ಬಿಜಾಪುರದ ಕಡೆ ಸ್ಪೆಷಲ್ ಆಗಿರೋ ಮಸಾಲೆ ಖಾರನ ಹಾಕಿ. ಈ ಬದನೆಕಾಯಿ ಅಡ್ಗಾಯಿನ ನಾವು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ಬಿಸಿ ಬಿಸಿ ಅನ್ನದ ಜೊತೆಗೂ ತಿನ್ಬೋದು. ತುಂಬಾ ಚೆನ್ನಾಗಿರ್ತೈತೆ ನೋಡ್ರಿ. ಬರ್ರಿ ಮತ್ತೆ ತಡ, ಬದನೆಕಾಯಿ ಅಡ್ಗಾಯಿ ಮಾಡೋಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನೋಡ್ರಿ, ನಾನಿಲ್ಲಿ ಪಾವು ಕಿಲೋ ಆಗುವಷ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣ ಬದನೆಕಾಯಿ ಬೇಕ್ರಿ ಅಡ್ಗಾಯಿ ಮಾಡೋಕೆ. ಇವನ್ನ ಸ್ವಚ್ಛಂಗೆ ತೊಳೆದು ನೀರಾಗ ಹಾಕಿ ಇಟ್ಕೊಂಡಿನಿ ನೋಡ್ರಿ. ಮತ್ತು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದಕ್ಕೆ ಹೆರ್ಚಿಟ್ಕೊಂಡಿದ್ದೀನಿ ರೀ. ಎರಡು ಜವಾರಿ ಟೊಮೆಟೊನು ಉದ್ದುದ್ದಕ್ಕೆ ಹೆರ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಒಂದು ಕಪ್ಪಷ್ಟು ಶೇಂಗಾನ ಹುರಿದು ಇಟ್ಕೊಂಡಿದ್ದೀನಿ ರೀ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ತಗೊಂಡಿದ್ದೀನಿ ನೋಡಿರಿ. ಒಂದು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಒಂದು ಟೀ ಸ್ಪೂನ್ ಆಗುವಷ್ಟು ಅಜಿವಾನ. ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಿದ್ರೆ ಸಾಕ್ರಿ. ಈಗ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಈ ಬದನೆಕಾಯಿ ಏನಿದಾವೆ ನೋಡ್ರಿ, ಈ ತುಂಬನ್ನು ಅರ್ಧನೇ ಕಟ್ ಮಾಡ್ಕೋಬೇಕ್ರಿ. ಭಾಳ ತುಂಬನ್ನು ತೆಗಿಬಾರ್ದು, ಅಂದರೆ ಬದನೆಕಾಯಿ ಅಡ್ಗಾಯಿಗೆ ರುಚಿ ಕೊಡೋದು ಈ ತುಂಬಾನೇ ರೀ. ಅದಕ್ಕೆ ಇಷ್ಟೇ ಕಟ್ ಮಾಡ್ಕೊಳ್ತೀನಿ ನೋಡ್ರಿ. ಇಷ್ಟು ತುಂಬಾನ ಇಟ್ಟು ಈಗ ಇದನ್ನು ಈ ಥರ ನಡುವಲ್ಲಿ ಸೀಳ್ಕೊಳ್ತೀನಿ ರೀ. ನೋಡಿರಿ, ಈ ಥರ ಪ್ಲಸ್ ಥರ ಈ ಬದನೆಕಾಯಿನ ಸೀಳ್ಕೋಬೇಕ್ರಿ. ನೋಡಿ, ಈ ಥರ ಆಗಬೇಕು. ಈಗ ಇದೇ ಥರನೇ ಎಲ್ಲ ಬದನೆಕಾಯಿನೂ ಹೋಳ್ಕೊಳ್ತೀನಿ ನೋಡ್ರಿ. ನೋಡಿ, ಮತ್ತು ನಾಲ್ಕು ಬದನೆಕಾಯಿನ ಉಳಿಸಿದ್ದೀನಿ ರೀ, ಯಾಕಂದ್ರೆ ಅವನ್ನ ಉದ್ದುದ್ದಕ್ಕೆ ಹೋಳ್ಕೋಬೇಕಾಗ್ತೈತೆ ರೀ. ನೋಡಿರಿ, ಈ ಥರ ಈ ಬದನೆಕಾಯಿನ ಉದ್ದುದ್ದಾಗಿ ಹೋಳುಗಳನ್ನು ಮಾಡ್ಕೊಳ್ತೀನಿ ನೋಡ್ರಿ. ನೋಡಿರಿ, ಈಗ ಎಲ್ಲ ಬದನೆಕಾಯಿನ ಹೋಳಿನಿ. ಬದನೆಕಾಯಿನ ಹೋಳಿದ ಕೂಡಲೇ ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕಿರೋ ನೀರಿಗೆ ಹಾಕೋಬೇಕ್ರಿ. ಅಂದರೆ ಬದನೆಕಾಯಿ ಹೋಳಕ್ಕೆ ಕಪ್ಪಾಗೋದಿಲ್ಲ ನೋಡ್ರಿ. ಇಲ್ಲ ಅಂದ್ರೆ ಬದನೆಕಾಯಿ ಹೋಳ ಹಾಗೆ ಇಟ್ಬಿಟ್ರೆ ಭಾಳ ಜಲ್ದಿ ಕಪ್ಪಾಗಿಬಿಡ್ತಾವ್ರಿ. ಈಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಹುರಿದಿಟ್ಕೊಂಡಿರೋ ಒಂದು ಕಪ್ಪಷ್ಟು ಶೇಂಗಾದ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಈ ಥರ ಪುಡಿ ಮಾಡ್ಕೋಬೇಕ್ರಿ ಶೇಂಗಾದ ಕಾಳನ್ನು. ಭಾಳ ಸಣ್ಣದಾಗಿ ಪೌಡ್ರ್ ಏನು ಮಾಡ್ಕೋಬೇಕಾಗೋದಿಲ್ಲ ರೀ, ಈ ಥರ ಆಗಿರಬೇಕು. ಈಗ ಇದನ್ನು ಒಂದು ಪ್ಲೇಟಿಗೆ ತಗೊಳ್ತಾ ಇದ್ದೀನಿ ನೋಡ್ರಿ.
ಇದಕ್ಕೆ ರುಚಿಗೆ ತಕ್ಕಷ್ಟು ಮಸಾಲೆ ಖಾರನ ಹಾಕೊಳ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಈ ಮಸಾಲೆ ಖಾರ ಹಾಕೋದ್ರಿಂದ ನಾವು ಯಾವುದೇ ಎಕ್ಸ್ಟ್ರಾ ಮಸಾಲೆಗಳನ್ನು ಬಳಸೋದಿಲ್ಲ ರೀ. ಈ ಮಸಾಲೆ ಖಾರನ ನಾವು ಒಂದು ಸರ್ತಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ಡಬ್ಬಿಗಳನ್ನು ತುಂಬಿ ಇಟ್ಕೊಂಡಿರ್ತೀವಿ ನೋಡ್ರಿ. ವರ್ಷಾನುಗಟ್ಲೆ ಇದನ್ನೇ ಯೂಸ್ ಮಾಡೋದ್ರಿ ಮಾಡೋದ್ರಿ ನಾವು ಎಲ್ಲದಕ್ಕೂ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಎಲ್ಲನೂ ಒಂದು ಸತಿ ಚೆಂದಂಗೆ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಗಟ್ಟಿಯಾಗಿ ಕಲಸ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಗಟ್ಟಿಯಾಗಿ ಕಲಸ್ಕೋಬೇಕು. ಈಗ ಇದನ್ನು ಈ ಬದನೆಕಾಯಿಗೆ ತುಂಬ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಬದನೆಕಾಯಿಗೆ ಈ ಮಸಾಲೆನ ತುಂಬ್ಕೋಬೇಕಾಗ್ತೈತ್ರಿ. ನೋಡಿ, ಈ ಥರ ಎಲ್ಲ ಬದನೆಕಾಯಿಗೂ ತುಂಬ್ಕೊಳ್ತೀನಿ ನೋಡ್ರಿ. ನೋಡಿ, ಈಗ ಎಲ್ಲ ಬದನೆಕಾಯಿಗೂ ತುಂಬಿದ್ದೀನಿ. ಈ ಈಗ ಒಗ್ಗರಣೆಗೆ ಹಾಕೋಬೇಕಾಗ್ತೈತ್ರಿ ಇವನ್ನ. ಒಗ್ಗರಣೆ ಹಾಕೋದಕ್ಕೆ ನಾನಿಲ್ಲಿ ಒಂದು ಕಡಾಯಿನ ಕಾಯಕ್ಕಿಟ್ಟಿದ್ದೀನಿ ರೀ. ಕಡಾಯಿ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದ್ದೀನಿ ನೋಡ್ರಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಸಾಸಿವೆ, ಜೀರಿಗೆ ಮತ್ತು ಅಜಿವಾನನ ಹಾಕೊಳ್ತಾ ಇದ್ದೀನಿ ನೋಡಿ. ಈ ಎಲ್ಲ ಕಾಳುಗಳು ಸ್ವಲ್ಪ ಚೆನ್ನಾಗಿ ಸಿಡಿದ ಮೇಲೆ ಕರಿಬೇವನ್ನು ಕೂಡ ಹಾಕೊಳ್ತಾ ಇದ್ದೀನಿ ನೋಡಿ. ಕರಿಬೇವು ಸ್ವಲ್ಪ ಚಟಪಟ ಅಂದಮೇಲೆ ಉದ್ದುದ್ದಾಕಿ ಹೆರ್ಚ್ಕೊಂಡಿರೋ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿನೂ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಕಟ್ ಮಾಡಿರೋ ಟೊಮೆಟೊನೂ ಕೂಡ ಹಾಕೋತಾ ಇದ್ದೀನಿ ನೋಡಿ. ನೋಡಿರಿ, ಈ ಟೊಮೆಟೊನು ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡಿರಿ, ಈ ಥರ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ಇದಕ್ಕಿವಾಗ ನಾನು ಈ ಮಸಾಲೆ ತುಂಬಿರೋ ಬದನೆಕಾಯಿನ ಹಾಕೋತಾ ಇದ್ದೀನಿ ನೋಡಿರಿ. ನೋಡಿ, ಈ ಥರ ಎಲ್ಲ ಬದನೆಕಾಯಿ ಹೋಳುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಎರಡು ನಿಮಿಷದವರೆಗೂ ಎಣ್ಣೆಯಲ್ಲೇ ಹೀಗೆ ಸಣ್ಣ ಉರಿಯಲ್ಲೇ ಬೇಯಿಸ್ಕೋಬೇಕಾಗ್ತೈತ್ರಿ. ನೋಡಿ, ಈ ಥರ ಬೇಯಿಸ್ಕೊಳ್ಳೋದ್ರಿಂದ ಬದನೆಕಾಯಿ ಅಡಗಾಯಿ ರುಚಿ ಭಾಳ ಚಲೋ ಆಗ್ತೈತಿ ನೋಡಿರಿ. ಈಗ ಇದಕ್ಕೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿ ಹೋಳುಗಳನ್ನು ಕೂಡ ಹಾಕ್ಕೊಳ್ತೀನಿ.
ನೋಡಿ, ಈಗ ಮತ್ತೆ ಒಂದು ಸತಿ ಎಲ್ಲನೂ ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ನೋಡಿ, ಈ ಥರ ಎಲ್ಲ ಚೆಂದಂಗೆ ಮಿಕ್ಸ್ ಆದಮೇಲೆ ನೋಡಿ ಎಷ್ಟು ಚೆಂದಾಗೈತಿ. ಈಗ ನಾನು ಇದಕ್ಕೆ ಮಸಾಲೆ ಮಸಾಲೆ ಅಂತ ರೆಡಿ ಮಾಡ್ಕೊಂಡಿದ್ದೆ ನೋಡಿರಿ. ಆ ಶೇಂಗಾದ ಪುಡಿ ಸ್ವಲ್ಪ ಉಳಿದಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ರಿ. ಅನ್ನಕ್ಕೆ ಆದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ರೊಟ್ಟಿಗೆ ಚಪಾತಿಗೆ ಆದರೆ ಗಟ್ಟಿಯಾಗಿದ್ರೇ ಚೆನ್ನಾಗಿರ್ತೈತಿ. ಈಗ ಕೊನೆಯಲ್ಲಿ ಒಂದಿಷ್ಟು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಒಂದು ಎರಡು ನಿಮಿಷದವರೆಗೂ ಚೆಂದಂಗೆ ಕುದಿಸ್ಕೊಳ್ತೀನಿ ನೋಡಿರಿ. ಎರಡು ನಿಮಿಷ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಬದನೆಕಾಯಿ ಕೂಡ ಎಷ್ಟು ಚೆಂದ ಬೇದೈತಿ ನೋಡಿ. ಈ ಥರ ಚೆಂದಂಗೆ ಕುದ್ದೈತ್ರಿ ಬದನೆಕಾಯಿ ಎಲ್ಲ. ಎಷ್ಟು ಮಾಡಿದರೆ ಆಯ್ತು ನೋಡಿರಿ, ಬಿಸಿ ಬಿಸಿ ಆಗಿರೋ ಬದನೆಕಾಯಿ ಅಡಗಾಯಿ ರೆಡಿ ಆಯ್ತು ನೋಡಿರಿ. ಈಗ ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿರಿ, ಈ ಬದನೆಕಾಯಿ ಅಡಗಾಯಿನ ನಾವು ರೊಟ್ಟಿ ಜೊತೆ, ಚಪಾತಿ ಜೊತೆ ಮತ್ತು ರೈಸ್ ಜೊತೆನೂ ತಿನ್ಬೋದು. ತುಂಬಾ ಚೆನ್ನಾಗಿರ್ತೈತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ ಮತ್ತು ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಮತ್ತೊಂದು ವೀಡಿಯೋಸ್ ಜೊತೆ ಬರ್ತೀನಿ. ನಮಸ್ಕಾರ.